ರೋಷವಾಗಿ ತಿರುಪತಿಯ ಮುಖಾರವಿಂದ ನೋಡ್ತಾ ಇರ್ತೀರಿ. ಆದ್ರೆ ಆತನ ದೇಹದ ಮೇಲೆ ಬೇರೆ ಬೇರೆ ಚಿನ್ನಾಭರಣ, ಕಿರೀಟ ಎಲ್ಲವನ್ನೂ ನೀವು ನೋಡಿದಿರಿ.
ಹಾ ಹಾ
ಬನ್ನಿ, ಇವತ್ತು ಅದರ ರಹಸ್ಯವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿದೀರಾ? ಶ್ರೀನಿವಾಸನ ವಿಗ್ರಹದ ಮೇಲೆ ಚಿನ್ನ ಎಷ್ಟಿರುತ್ತೆ? ಆ ತಿರುಪತಿಯ ಮುದ್ದಾದ ಮುಖವನ್ನೊಮ್ಮೆ ನೋಡಿ ಭಕ್ತಿಭಾವ ಉಕ್ಕಿ ಹರಿಯದೆ ಇರದು. ಆ ಪುಣ್ಯಕ್ಷೇತ್ರಕ್ಕೆ ಹೋಗಿ ಆತನ ದರ್ಶನವನ್ನ ಪಡೆದ್ರೆ ಕೋಟಿ ಜನ್ಮದ ಪುಣ್ಯ ಬರುತ್ತೆ. ಆತನನ್ನ ನೋಡಿ ಮನಸಾರೆ ಬೇಡಿದ್ರೆ ಸಂಕಷ್ಟಗಳ ಜೊತೆ ಪೂರ್ವ ಜನ್ಮದ ಪಾಪಗಳು ಕಳೆದು ಹೋಗುತ್ತೆ. ತಿರುಮಲ ತಿರುಪತಿ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪೂಜಿಸುವ ಬಾಲಾಜಿಯ ವಿಗ್ರಹ ಚಿನ್ನದ ಗಟ್ಟಿಯಿಂದ ಮುಚ್ಚಲ್ಪಟ್ಟಿದೆ. ವಜ್ರಗಳು ಮತ್ತು ಇತರ ಅಮೂಲ್ಯ ಕಲ್ಲುಗಳನ್ನ ಬಳಸಿ ಕಿರೀಟ, ಶಂಖ, ಪಾದ ಮತ್ತು ಎರಡು ಕೈಗಳನ್ನ ಅದ್ಭುತವಾಗಿ ಅಲಂಕರಿಸಲಾಗಿದೆ. ಮೈ ತುಂಬಾ ಚಿನ್ನವನ್ನೇ ಹೊದಿಸಿಕೊಂಡಿರುವ ತಿರುಪತಿ ವೆಂಕಟೇಶ್ವರ ಸ್ವಾಮಿ ವಿಗ್ರಹ ನೋಡೋಕೆ ಚಂದ. ವೆಂಕಟೇಶ್ವರ ದೇವರ ಕೆಲವು ಪುರಾತನ ಆಭರಣಗಳಲ್ಲಿ ನಾಗಾಭರಣಂ, ಕರ್ಣಾಭರಣಂ ಅಂದ್ರೆ ಕಿವಿಯೋಲೆಗಳಿವೆ. ಮಕರ ಕುಂಡಲಂಗಳು ಅಂದ್ರೆ ಮೊಸಳೆ ಆಕಾರದ ಕಿವಿಯೋಲೆಗಳು. ಅಂಗೈಗಳ ಮೇಲೆ ವಜ್ರಖಚಿತ ಚಿನ್ನದ ಕವಚ ಇದೆ. ಸ್ವಾಮಿ ಬಲಗೈ ಕಾಣಿಕೆಗಳನ್ನ ಸ್ವೀಕರಿಸುತ್ತದೆ. ವಿಶ್ವದ ಶ್ರೀಮಂತ ದೇವಾಲಯದ ಅಧಿಪತಿ ತಿರುಪತಿ ವೆಂಕಟೇಶ್ವರನನ್ನ ವಿಶ್ವದ ಅತಿ ದೊಡ್ಡ ಪಚ್ಚೆ ಕಲ್ಲುಗಳಿಂದ ಅಲಂಕರಿಸಲಾಗಿದೆ. ಇದು ಸುಮಾರು ಮೂರು ಇಂಚು ವ್ಯಾಸವನ್ನ ಹೊಂದಿದೆ. ಮೂರ್ತಿಯ ಎದೆಯನ್ನ ಎರಡು ಚಿನ್ನದ ಫಲಕಗಳಿಂದ ಅಲಂಕರಿಸಲಾಗಿದ್ದು, ಬಲಭಾಗದ ಚಿನ್ನದ ಫಲಕದ ಮೇಲೆ ಲಕ್ಷ್ಮೀ ದೇವಿಯನ್ನ ಕೆತ್ತಲಾಗಿದೆ. ಎಡಭಾಗದ ಫಲಕದಲ್ಲಿ ಪದ್ಮಾವತಿ ದೇವಿಯನ್ನ ಕೆತ್ತಲಾಗಿದೆ. ವೆಂಕಟೇಶ್ವರನು ತನ್ನ ತಲೆಯ ಮೇಲೆ ಹೊತ್ತಿರುವ ಚಿನ್ನದ ಕಿರೀಟವನ್ನ ಅತ್ಯಮೂಲ್ಯ ಹಾಗೂ ಹೆಚ್ಚು ಬೆಲೆ ಬಾಳುವ ರತ್ನಗಳಿಂದ ತಯಾರಿಸಲಾಗಿದೆ.
ಹಾ.
ವೆಂಕಟೇಶ್ವರನ ಚಿನ್ನದ ಕಿವಿಯೋಲೆಗಳು ಮೊಸಳೆಯ ಆಕಾರದಲ್ಲಿವೆ. ಆದ್ದರಿಂದ ಇದನ್ನ ಮಕರ ಕುಂಡಲ ಅಂತ ಕರೆಯಲಾಗುತ್ತೆ.
ಬಾಲಾಜಿ ಧರಿಸಿರುವ ಚಿನ್ನದ ನೆಕ್ಲೆಸ್ಗಳಲ್ಲಿ ಒಂದನ್ನ ಸಾಲಿಗ್ರಾಮ ಶಿಲೆಯಿಂದ ತಯಾರಿಸಲಾಗಿದೆ. ಅದರ ಮೇಲೆ ವಿಷ್ಣುವಿನ ಸಾವಿರ ಹೆಸರುಗಳನ್ನ ಕೆತ್ತಲಾಗಿದೆ. ಇನ್ನೊಂದು ಚಿನ್ನದ ನೆಕ್ಲೆಸ್ ಅನ್ನ ತುಳಸಿ ಮಣಿಗಳಿಂದ ಮಾಡಲ್ಪಟ್ಟಿದೆ. ಒಂದು ನೆಕ್ಲೆಸ್ ಮಣಿಗಳಿಂದ ಕೂಡಿದ್ದು ಅದರ ಮೇಲೆ ಲಕ್ಷ್ಮೀ ದೇವಿಯ ಚಿತ್ರವನ್ನ ಕೆತ್ತಲಾಗಿದೆ.
ಎಂಚಿನ
ಓ ತಿಕ್ಕುಂಡು.
ಇನ್ನೊಂದು ನೆಕ್ಲೆಸ್ ಚಿನ್ನದಿಂದ ಮುಚ್ಚಲ್ಪಟ್ಟ ಹುಲಿ ಉಗುರುಗಳನ್ನ ಹೊಂದಿದೆ. ವೆಂಕಟೇಶ್ವರನು ಧರಿಸಿರುವ ತೋಳ್ಬಂದಿಗಳು ಇನ್ನೂ ವಿಶೇಷವಾಗಿದೆ.
ನನ್ನ ದಾದ ಉಂಟು ನನ್ನ ದಾಲಜ್ಜೆ.
ಯಾಕಂದ್ರೆ ವೆಂಕಟೇಶ್ವರನ ತೋಳ್ಬಂದಿಗಳು ಹೆಡೆಯನ್ನೆತ್ತಿ ನಿಂತ ಆದಿಶೇಷನ ಆಕಾರದಲ್ಲಿದೆ.
ಹಾ.
ಸವತ್ತರ ನಡುವೆ ಏಳು ಬಾರಿ ದೇವಾಲಯಕ್ಕೆ ಭೇಟಿ ನೀಡಿದ್ದ. ಪ್ರತಿ ಬಾರಿಯೂ ವಜ್ರಖಚಿತ ಕಿರೀಟ ಒಳಗೊಂಡಂತೆ ಅನೇಕ ಕೊಡುಗೆಯನ್ನ ನೀಡಿದ್ದ. ಆ ಎಲ್ಲ ಕೊಡುಗೆಗಳ ಮಾಹಿತಿಯನ್ನು ಶಾಸನಗಳ ಮೂಲಕ ದಾಖಲಿಸಲಾಗಿದೆ. ತಿರುಮಲ ತಿರುಪತಿ ಸನ್ನಿಧಾನದ ವೆಂಕಟೇಶ್ವರ ಸ್ವಾಮಿಯ ಚಿನ್ನದ ವಿಗ್ರಹ ಎಷ್ಟೊಂದು ಅದ್ಭುತವಲ್ಲವೇ? ನೀವು ತಿರುಪತಿಗೆ ಹೋದಾಗ ವೆಂಕಟೇಶ್ವರನ ಈ ಚಿನ್ನದ ವಿಗ್ರಹವನ್ನ ನೋಡಿ ಕಣ್ತುಂಬಿಕೊಳ್ಳಿ. Rajashekhar Jagirdar, news desk, Republic Kannada.
ತೂಪುನ ಒಂಜಿ ಭಾಗ್ಯ ಪನೊಡು.
ಚೆನ್ನಾಗಿದ್ದಲ್ವಾ? ಇದರ ರಿಪೀಟ್ ಬೆಳಗ್ಗೆ ರಾತ್ರಿ. ಇದೀಗ ನಮಸ್ತೆ ಬೆಂಗಳೂರು ಪ್ರಸಾರವಾಗಲಿದೆ. ನನ್ನ ಕಲೀಗ್ ದೇಶ್.